ಕುಮಟಾ ಪಟ್ಟಣದ ಕುಂಭೇಶ್ವರ ರಸ್ತೆಯ ಶ್ರೀ ದತ್ತ ಮಂದಿರದಲ್ಲಿ ಶ್ರೀ ದತ್ತ ಜಯಂತಿ ಉತ್ಸವ, ದತ್ತಯಾಗ ಮತ್ತು ವಿಶೇಷ ಧಾರ್ಮಿಕ ಅನುಷ್ಠಾನಗಳು ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ನಡೆಯಲಿದೆ ಎಂದು ಅರ್ಚಕ ದತ್ತಾತ್ರೇಯ ಭಟ್ ತಿಳಿಸಿದರು.
ಕುಮಟಾ ಪಟ್ಟಣದ ಶ್ರೀ ದತ್ತ ಮಂದಿರದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದತ್ತ ಮಂದಿರದ ವ್ಯವಸ್ಥಾಪಕರಾದ ವೇದಮೂರ್ತಿ ದತ್ತಾತ್ರೇಯ ಭಟ್ ಅವರು ಕಾರ್ಯಕ್ರಮದ ಮಾಹಿತಿ ನೀಡಿದರು. ಡಿಸೆಂಬರ್ ಹದಿಮೂರರ ಶುಕ್ರವಾರ ಗಣಪತಿ ಪೂಜೆ, ಸಾವಿರ ದತ್ತಮೂಲ ಮಂತ್ರ ಪಠಣ, ಶತರುದ್ರ ಪಠಣ, ಮಂಗಳಾರತಿ ಬಳಿಕ ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ. ಡಿಸೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಪುಷ್ಪಾಲಂಕೃತ ಶ್ರೀ ದತ್ತ ವಿಗ್ರಹದೊಂದಿಗೆ ಕುಮಟಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಭಿಕ್ಷಾಟನೆ, ದತ್ತಮೂಲ ಮಂತ್ರಹವನ, ರುದ್ರಹವನ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹವನದ ಪೂರ್ಣಾಹುತಿ, ದತ್ತಪಾದುಕೆಯಲ್ಲಿ ಫಲಪಂಚಾಮೃತ, ನವಧಾನ್ಯಾಭಿಷೇಕ, ರುದ್ರಾಭಿಷೇಕ, ಸಹಸ್ರ ತುಳಸಿ ಅರ್ಚನೆ, ಮಂಗಳಾರತಿ, ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಶ್ರೀ ದತ್ತ ಜನ್ಮೋತ್ಸವ ನಡೆಯಲಿದೆ. ಬಳಿಕ ಪ್ರಸಾದ ಭೋಜನ, ಸಾಯಂಕಾಲ ಸತ್ಯದತ್ತ ವ್ರತ ಹಾಗೂ ನೂರ ಎಂಟು ಶನಿಕತೆ ನಡೆಯಲಿದೆ. ಸಂಜೆ ಅಷ್ಟಾವಧಾನ ಪೂಜೆ, ವಿದೂಷಿ ಲಕ್ಷ್ಮೀ ಹೆಗಡೆ ಬಗ್ಗೋಣ್ ಇವರಿಂದ ಭಕ್ತಿ ಸಂಗೀತ ಮತ್ತು ಗುರುಸೇವೆ ಮಾಡಿದ ಭಕ್ತರಿಗೆ ಗೌರವ ಸಮರ್ಪಣೆ ನಡೆಯಲಿದೆ. ಡಿಸೆಂಬರ್ ಹದಿನೈದರ ಶುದ್ಧ ಹುಣ್ಣಿಮೆಯಂದು ಸಂಜೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಭಜನೆ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ. ಭಕ್ತರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತನುಮನ ಧನದಿಂದ ಸಹಕಾರ ನೀಡುವಂತೆ ವಿನಂತಿಸಿದರು.
ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಸದ್ಗುರುವಿನ ದಿವ್ಯ ಸಾನ್ನಿಧ್ಯದಲ್ಲಿ ಇದೇ ಬರುವ ಹದಿನಾಲ್ಕನೇ ತಾರೀಕು ಮಾರ್ಗಶೀರ್ಷ ಶುಕ್ಲ ಚತುರ್ದಶಿಯಂದು ದತ್ತ ಜಯಂತಿ ಮಹೋತ್ಸವ ಇರುತ್ತಿದ್ದು, ಆ ದಿವಸ ಬೆಳಗಿನಿಂದ ರಾತ್ರಿಯವರೆಗೆ ಜರುಗುವಂತಹ ಎಲ್ಲ ಧಾರ್ಮಿಕ ಕರ್ಮಾಂಗಗಳಲ್ಲಿ ಭಕ್ತಾದಿಗಳಾದಂತಹ ತಾವು ತಪ್ಪದೇ ಆಗಮಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತನು ಮನ ಧನಪೂರ್ವಕವಾದಂತಹ ಸೇವೆಯನ್ನು ಸಲ್ಲಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ. ಬೆಳಿಗ್ಗೆ ಶ್ರೀ ಗುರು ಸಾನ್ನಿಧ್ಯದಲ್ಲಿ ಕಾಕಡಾರತಿ, ಆನಂತರ ಭಜನೆ, ಭಜನೆಯಿಂದಲೇ ಊರಿನ ಪ್ರಮುಖ ಬೀದಿಗಳಲ್ಲಿ ಭಿಕ್ಷಾಟನೆ ಇರುತ್ತದೆ. ಆನಂತರ ದೇವರ ದಿವ್ಯ ಪಾದುಕೆಗಳಲ್ಲಿ ಶತರುದ್ರಾಭಿಷೇಕ, ಶತರುದ್ರದಿಂದ ಹವನ, ದತ್ತಯಾಗ ಇತ್ಯಾದಿಗಳು, ಸರ್ವಾಲಂಕಾರ ಪೂಜೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ದತ್ತ ಜನ್ಮೋತ್ಸವ ಅಥವಾ ಪಾಳಣಿ ನಡೆಯಲಿದೆ. ನಂತರ ಅನ್ನ ಸಂತರ್ಪಣೆ, ಸಾಯಂಕಾಲ ಸಾಮೂಹಿಕ ಸತ್ಯದತ್ತ ವ್ರತ, ಶನಿ ಕಥೆ, ರಾತ್ರಿ ಅಷ್ಟಾವಧಾನ ಸೇವೆ, ಭಕ್ತಿ ಸಂಗೀತ ವಿದುಷಿ ಶ್ರೀಮತಿ ಲಕ್ಷ್ಮೀ ಹೆಗಡೆ ಬಗ್ಗೋಣ್ ಇವರಿಂದ.
ಭಕ್ತಿ ಸಂಗೀತ ನಡೀತಾ ಇದೆ. ನಂತರ ನೃತ್ಯ ಕಾರ್ಯಕ್ರಮ, ರಾತ್ರಿಗೆ ಮಹಾಪೂಜೆ, ಮಹಾಮಂಗಳಾರತಿ, ಮಹಾಪ್ರಾರ್ಥನೆ, ಈ ರೀತಿ ಕಾರ್ಯಕ್ರಮ ಆಯೋಜಿಸಲ್ಪಟ್ಟಿದೆ. ಮಾರನೇ ದಿವಸ ಅಂದರೆ ಹದಿನೈದನೇ ತಾರೀಕು ರವಿವಾರ ಸಾಯಂಕಾಲ ಸಾಮೂಹಿಕ ಸತ್ಯನಾರಾಯಣ ಪೂಜೆಯೊಂದಿಗೆ ಈ ಒಂದು ದತ್ತ ಜಯಂತಿ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಎಲ್ಲ ಧಾರ್ಮಿಕ ಕರ್ಮಾಂಗಗಳು ಬಹಳ ವಿಶೇಷವಾಗಿ ನಡೀತಾ ಇದೆ. ಯಾವ್ಯಾವ ದತ್ತಕ್ಷೇತ್ರದ ಇದೆಯೋ ನಮ್ಮ ಭಾರತ ವರ್ಷದಲ್ಲಿ ಅಲ್ಲೆಲ್ಲ ದತ್ತ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದೇ ರೀತಿ ನಮ್ಮ ಈ ಕುಮಟಾ ನಗರದಲ್ಲೂ ಸಹ ಹೊಸದಾಗಿ ದತ್ತ ಮಂದಿರ ಹೇಳುವಂಥದ್ದು ನಿರ್ಮಾಣ ಆಗಿದೆ. ಅಷ್ಟೇ ಅಲ್ಲದೆ ನವೀಕೃತವಾದಂತಹ ದತ್ತ ದೇವಸ್ಥಾನ, ದತ್ತ ಗರ್ಭಗೃಹವು ಬಹಳ ಮನೋಹರವಾಗಿ ನಿರ್ಮಾಣ ಆಗಿದೆ ಮತ್ತು ಬಹಳಷ್ಟು ಅದರ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಆ ಎಲ್ಲ ಅಭಿವೃದ್ಧಿ ಪರವಾದಂತಹ ಕಾರ್ಯಕ್ರಮಗಳಿಗೆ ತಾವು ಕಾಲ ಕಾಲಕ್ಕೆ ಸಹಾಯ ಸಹಕಾರವನ್ನು ಕೊಟ್ಟು ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಮುನ್ನಡೆಸಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಜೈ ಗುರುದೇವ ದತ್ತ.
ಈ ಸಂದರ್ಭದಲ್ಲಿ ಶ್ರೀ ದತ್ತ ಭಜಕ ಮಂಡಳಿ ಮತ್ತು ಶಿಲಾದತ್ತ ಮಂದಿರ ನಿರ್ಮಾಣ ಸಮಿತಿ ಪ್ರಮುಖರು ಇದ್ದರು. Canara plus news, Kumta.